Valentine's Day gift. ನಾನು ಉಪವಾಸ ಇದ್ದು ಅವ್ರಿಗೆ
ನಾನು ಮಿಕ್ಸಿ ಜಾರಿ ಒಬ್ಬನೇ ಇರ್ತಾ ಇದ್ದ. ಹಲೋ ಸ್ನೇಹಿತರೆ, welcome back to my channel. ಶನಿವಾರ ಮಧ್ಯಾಹ್ನದ ವ್ಲಾಗ್ ಇದು. ಇವತ್ತು ಊಟಕ್ಕೆ ಬಸಳೆ ಸೊಪ್ಪಿನ ಸಾರು ಮಾಡಿದ್ದೆ, ಉಪ್ಪಿನಕಾಯಿ ಇತ್ತು, ಹಾಗೇನೆ ಬದನೆಕಾಯಿ ಗೊಜ್ಜು ಮಾಡಿದ್ದೆ. ಮತ್ತೆ ಹಪ್ಪಳ ಏನ್ ಸುಡೋದಕ್ಕೆ ಹೋಗ್ಲಿಲ್ಲ. ಸಾಮಾನ್ಯವಾಗಿ ಉಪ್ಪಿನಕಾಯಿ ಮತ್ತೆ ಏನಾದ್ರೂ ಪಲ್ಯ ಇದ್ರೆ ಹಪ್ಪಳನ ಸುಡೋದಿಲ್ಲ. ಊಟ ಎಲ್ಲ ಮುಗಿಸಿದ್ದಾಯ್ತು. ಇವತ್ತು ವ್ಯಾಲೆಂಟೈನ್ಸ್ ಡೇ ಆಗಿತ್ತು. ನಮ್ಮನೆಯವ್ರು ನನ್ಗೊಂದು ರೋಸ್ ತಂದು ಕೊಟ್ಟಿದ್ರು. ಅಷ್ಟೇನೆ, ಪ್ರತಿ ವರ್ಷನೂ ಒಂದು ಚಾಕ್ಲೇಟು ಒಂದು ರೆಡ್ ರೋಸ್ ತಂದು ಕೊಡ್ತಾರೆ, ಬಿಟ್ರೆ ಇನ್ನೇನಿಲ್ಲ.
ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ನನಗೆ ಕೊಟ್ಟಾಯ್ತು ಆಲ್ರೆಡಿ, ರೆಡ್ ರೋಸ್ ಪ್ರತಿ ವರ್ಷನೂ.
ಹಾಂ.
ಇದು ಎಷ್ಟನೇ ವರ್ಷದ್ದು?
ಮತ್ತೆ 10 ವರ್ಷ ಆಯಿತು. 10 ವರ್ಷದಲ್ಲಿ ಒಂದಿನ ತಪ್ಪಿಸ್ಲಿಲ್ಲಲ್ಲ.
ಹಾಂ,
Important gift.
thank you. ಇವತ್ತು ಭಾನುವಾರ, ಗಂಟೆ ಸುಮಾರು 9:30. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ನಾನು ಸ್ವಲ್ಪ ಕೆಲಸದ ಮೇಲೆ ಆಚೆ ಹೊರಟಿದ್ದೀನಿ. ನೋಡ್ತೀನಿ ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗ್ತದೋ ಇಲ್ಲೋ ಗೊತ್ತಿಲ್ಲ. ರೀಸನ್ ಏನಂತಂದರೆ ಟೂ ವೀಲರಲ್ಲಿ ಹೋಗ್ತೀನಿ. ಕಾರಲ್ಲಿ ಹೋದರೆ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಟೂ ವೀಲರಲ್ಲಿ ಹೋಗೋದಾದರೆ ಸಾಮಾನ್ಯವಾಗಿ ನಾನು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಹೋಗೋದಿಲ್ಲ. ಇವತ್ತು ಶಿವರಾತ್ರಿ, ಉಪವಾಸ. ನಮ್ಮ ಕಡೆ ಹೇಗೆ ಅಂತಂದರೆ ಇವತ್ತು ಉಪವಾಸ ಮಾಡ್ತಾರೆ. ಗೋಕರ್ಣ ಜಾತ್ರೆ ದಿನ ಹಬ್ಬ ಮಾಡ್ತಾರೆ ಈ ಥರ. ಅಂದರೆ ಒಂದಿನ ಬಿಟ್ಟು ಏನೋ ಜಾತ್ರೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಮಂಗಳವಾರ ಅಂತ ಅಂದ್ಕೊಂಡಿದ್ದೀನಿ. ನನಗಷ್ಟು ಸರಿಯಾಗಿ ಗೊತ್ತಿಲ್ಲ, ಕ್ಯಾಲೆಂಡರ್ ಮೇಲೆ ಹಾಗೆ ತೋರಿಸ್ತಾ ಇದೆ. ಗೋಕರ್ಣದವ್ರು ಯಾರಾದರೂ ವಿಡಿಯೋಸ್ ನೋಡ್ತಾ ಇದ್ರೆ ಕಾಮೆಂಟ್ ಮಾಡಿ ಸ್ನೇಹಿತರೆ, ಯಾವಾಗ ಜಾತ್ರೆ ಅಂತ. ಆವತ್ತಿನ ದಿನ ಹಬ್ಬ ಮಾಡುವಂಥದ್ದು, ಇವತ್ತು ಉಪವಾಸ ಮಾಡುವಂಥದ್ದು. ಉಪವಾಸ ಅಂತಂದರೆ ನಾವೇನು ತೀರಾ ಉಪವಾಸ ಇರೋದಿಲ್ಲ, ಅಂದರೆ ರೈಸ್ ಐಟಮ್ ಬಿಟ್ಟು ಮಿಕ್ಕಿದೆಲ್ಲ ತಿಂತೀವಿ ಈ ಥರ. ಈ ಬಾರಿ ನೋಡಬೇಕು, ನಮ್ಮನೆಯವರು ಒಂದೊತ್ತು ಊಟ ಮಾಡ್ಬೇಕಂತ ಹೇಳ್ತಿದ್ದಾರೆ. ನಾನು ಉಪವಾಸ ಇದ್ದು ಅವರಿಗೆ ಒಂದೊತ್ತು ಊಟಕ್ಕೆ ಹಾಕೋದು ಏನೋ ಗೊತ್ತಿಲ್ಲ, ನೋಡೋಣ ಹೆಂಗಾಗ್ತದೆ ಹಾಗೆ. ಹೋಗಿ ಬಂದು ಸಿಗ್ತೀನಿ ಸ್ನೇಹಿತರೆ, ಸ್ವಲ್ಪ ಕೆಲಸ ಇದೆ. ಹಾಗೆ ನಿನ್ನೆ ಒಂದು 2-3 ಕಾಮೆಂಟ್ ನೋಡಿದ್ದೆ ನಾನು. ವಿಡಿಯೋ ಹೋಗ್ತಾ ಇದ್ದ ಹಾಗಲೇ ಕೇಳ್ತಾರೆ, ಯಾಕಿಷ್ಟು ವೀಕ್ ಆಗಿದ್ದೀರಿ ವಿದ್ಯಾ ಅವರೇ, ತುಂಬ ವೀಕ್ ಆಗಿದ್ದೀರಿ, ಹುಷಾರಿಲ್ವಾ ಅಂತ. ಆರಾಮಾಗೇ ಇದ್ದೆ, ಆದರೆ ಇತ್ತೀಚೆಗೆ ಸ್ವಲ್ಪ ನಾನು ತುಂಬ ಸಣ್ಣ ಆಗಿದ್ದೀನಿ. ರೀಸನ್ ಏನಂತಂದರೆ ನನ್ನದೇ ಆದಂತಹ ಒಂದಿಷ್ಟು ಟೆನ್ಷನ್ಗಳು, ಅದರಿಂದ ನಾನು ವೀಕ್ ಆಗಿರ್ಬೋದು. ತುಂಬ ಚಿಂತೆ, ಮನುಷ್ಯನಿಗೆ ಚಿಂತೆ ಅನ್ನೋದು ಜೀವನಾನೇ ಹಾಳು ಮಾಡಿಬಿಡ್ತದೆ ಸ್ನೇಹಿತರೆ. ಅಂದರೆ ಆರೋಗ್ಯ ಎಲ್ಲನೂ ಕೂಡ ಹಾಳು ಮಾಡ್ತದೆ ಈ ಥರ ವಿಪರೀತ ಚಿಂತೆ ಇತ್ತೀಚೆಗೆ ನನಗೆ. ಹಾಗಾಗಿ ನಾನು ಸಣ್ಣ ಆಗಿರ್ಬೋದು. ಇಷ್ಟು ದಿನ ಹೆಂಗೋ ಆಗಬಹುದು, ದೇವರಿದ್ದಾನೆ ಕೈ ಹಿಡಿತಾನೆ, ಈ ಥರ ದುಡ್ಕೊಂಡು ಬಂದೆ. ಇವಾಗ ತಾಳ್ಮೆ ಅನ್ನೋದು ನನಗೆ ಹೊರಟೋಗ್ಬಿಟ್ಟಿದೆ. ಹಾಗಾಗಿ ಅಂದರೆ ವಿಪರೀತ ಚಿಂತೆ ಎಲ್ಲ ಇರೋದ್ರಿಂದ ತುಂಬ ಸಣ್ಣ ಆಗಿದ್ದೀನಿ ಅಂದ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಊಟ ತಿಂಡಿ ಎಲ್ಲ ಮಾಡಿ ಸ್ವಲ್ಪ ದಪ್ಪ ಆಗಬೇಕು ಅಂತ ನೋಡೋಣ. ಆರಾಮಾಗಿ ಇದ್ದೀನಿ. ವಿಜಯತೆದೊಂದು ಬ್ಲೌಸ್ ಇದೆ, ಕೊಟ್ಬಿಟ್ಟು ಹೋಗ್ತೀನಿ. ಹೂವು
ಈ ಕುರ್ತಾ ಸೆಟ್ ತರಿಸ್ಬಿಟ್ಟು ಆಲ್ರೆಡಿ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದು ಒಂದು ಸಿಲ್ಕ್ ಮೆಟೀರಿಯಲ್ ಕುರ್ತಾ ಸೆಟ್ಟು. ನಾನು ಇನ್ಸ್ಟಾಗ್ರಾಮ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಗೊತ್ತಾಗಿಲ್ಲ ಅಂತಂದ್ರೆ ವಿದ್ಯಾ ಕೆ ವ್ಲಾಗ್ಸ್ ಅಂತ ಸರ್ಚ್ ಮಾಡಿದ್ರು ಕೂಡ ನಿಮ್ಗೆ ಸಿಗ್ತದೆ. ಚೆನ್ನಾಗಿತ್ತು, ಪೀಚ್ ಕಲರ್ ಕುರ್ತಾ ಸೆಟ್ ಆಗಿತ್ತು. ಪಾಪು ಅವ್ರ ಚಿಕ್ಕಪ್ಪನ ಜೊತೆ ಆಟ ಆಡ್ತಾ ಇದ್ದ. ಅವ್ರ ಚಿಕ್ಕಪ್ಪ ಮನೆಯಲ್ಲಿದ್ರೆ ಅವನನ್ನ ಹಿಡಿಯೋದಕ್ಕಾಗೋದಿಲ್ಲ. ಅವನಿಗೆ ಅವ್ರ ಚಿಕ್ಕಪ್ಪ ಅಂತಂದ್ರೆ ತುಂಬಾ ಇಷ್ಟ, ಅವ್ರ ಜೊತೆ ಆಟ ಆಡ್ಕೊಂಡಿರ್ತಾನೆ. ಇನ್ನ ಇಲ್ಲಿ ನಾನು ಹೆಸರು ಕಾಳಿನ ಜ್ಯೂಸ್ ಮಾಡೋದಕ್ಕೆ ಅಂತ ಹೆಸರು ಕಾಳನ್ನ ಹುರಿದಿಟ್ಟಿದ್ದೆ. ಸಣ್ಣ ಉರಿನಲ್ಲಿ ಇದನ್ನ ಹುರ್ಕೊಳ್ಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗುವರೆಗೂ ಹುರ್ಕೊಳ್ಬೇಕು ಇದನ್ನ. ಇಲ್ಲಿ ಹೆಸರು ಕಾಳಿನ ಜ್ಯೂಸ್ ಮಾಡೋದಕ್ಕೆ ಬೆಲ್ಲ, ಹಾಗೇನೆ ಒಂದ್ ಏಲಕ್ಕಿ, ಇನ್ನ ತೆಂಗಿನ ತುರಿ ಇಷ್ಟನ್ನ ತೆಗೆದುಕೊಂಡಿದ್ದೀನಿ. ಹೆಸರು ಕಾಳು ಹುರಿದು ತಣ್ಣಗಾಗಿದ್ ನಂತರ ನಾನು ಈ ಹಸಿರ್ ಕಲರ್ ಇರ್ತದಲ್ವ ಹೆಸರು ಕಾಳು, ಕಲರ್ ಚೇಂಜ್ ಆಗ್ತದೆ ಅದು ಹುರಿತಾ ಹುರಿತಾ ಸ್ವಲ್ಪ ಕೆಂಪಗಾಗ್ತಾ ಇದ್ದಾಗ್ಲೇನೆ ಗ್ಯಾಸ್ ಸ್ಟವ್ ಅನ್ನು ಆಫ್ ಮಾಡ್ಬೇಕು. ನಂತರ ತಣ್ಣಗಾಗೋದಕ್ ಬಿಟ್ಟಿದ್ದೆ. ನಂತರ ನಾನಿಲ್ಲಿ ಸ್ವಲ್ಪ ವಾಶ್ ಮಾಡ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಮೊದ್ಲಿಗೆ ನಾನು ಇದನ್ನ ಹಂಗೇನೆ ಪೌಡರ್ ಮಾಡ್ಕೊಂಡ್ ಬರ್ತೀನಿ. ನಂತರ ಇದಕ್ಕೆ ನೀರನ್ನ ಸೇರ್ಸ್ಕೊಳ್ತೀನಿ. ಚೆನ್ನಾಗಿ ತೊಳೆದು ನಾನು ಮಿಕ್ಸಿ ಜಾರಿಗೆ ಹಾಕಿದ್ದೆ. ಇವಾಗ ಇದನ್ನ ಹಂಗೇನೆ ಪೌಡರ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಮೊದ್ಲಿಗೆ ಪೌಡರ್ ಮಾಡ್ಕೊಂಡೆ. ನಂತರ ಅದ್ರ ಜೊತೆ ಒಂದು ಏಲಕ್ಕಿ, ನಾನು ತುರಿದಿಟ್ಟಂತಹ ತೆಂಗಿನ ತುರಿ ಹಾಕಿ ಇವಾಗ ಇದಕ್ಕೆ ನೀರ್ ಹಾಕ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಇದನ್ನ ರುಬ್ಕೊಳ್ಬೇಕು. ನಂತರ ಇದ್ರ ಜೊತೆನಲ್ಲೇನೆ ಸಿಹಿಗೆ ನಾನಿಲ್ಲಿ ಬೆಲ್ಲ ಸೇರಿಸ್ತಾ ಇದ್ದೀನಿ. ಹಾಗೇನೆ ಒಂದು ಚಿಟಿಕೆಯಷ್ಟು ಕಲ್ಲುಪ್ಪನ್ನು ಕೂಡ ಹಾಕಿದ್ದೀನಿ. ಉಪ್ಪು ಹಾಕಿಲ್ಲ ಅಂತಂದ್ರೆ ಒಂಥರ ಸಪ್ಪೆ ಸಪ್ಪೆ ಅಂತ ಅನ್ಸ್ತದೆ. ಉಪ್ಪು ಹಾಕಿದ್ರೆ ಒಂಥರ ಟೇಸ್ಟ್ ಆಗ್ತದೆ ಈ ಹೆಸರು ಕಾಳಿನ ಜ್ಯೂಸು. ಇವಾಗ ನಾನು ನೀರನ್ನ ಹಾಕಿ ಏನಂತಂದ್ರೆ ಇವಾಗ ಜರಡಿ ಹಿಡ್ಕೊಳ್ತೀನಿ. ಹಂಗೆ ಕುಡಿತೀನಿ ಅಂತಂದ್ರೂ ಕುಡಿಬಹುದು. ಹಂಗೆ ಕುಡಿದ್ರೆ ಸ್ವಲ್ಪ ಜರ್ಕ್ಲ ಜರ್ಕ್ಲ ಅಂತ ಅನ್ಸ್ತದೆ, ಅಂದ್ರೆ ಬಾಯಿಗೆ ಸ್ವಲ್ಪ ಸಿಗ್ತದೆ. ಈ ತರ ಸೋದ್ಸಿ ಕುಡಿಯೋದ್ರಿಂದ ಜ್ಯೂಸ್ ಅಂದ್ರೆ ಬಾಯಿಗೆ ಏನು ಸಿಗೋದಿಲ್ಲ. ಈ ತರ ಸ್ವಲ್ಪ ಇದನ್ನ ಈ ತರ ನಾನು ಸ್ಪೂನ್ ಇಂದ ಅಂದ್ರೆ ಸ್ವಲ್ಪ ಈ ತರ ಅಲ್ಲಾಡ್ಸ್ದೆ, ಇಲ್ಲ ಅಂತಂದ್ರೆ ಅದು ಅಂದ್ರೆ ಬೇಗ ಬೇಗನೆ ಜರಡಿ ಹಿಡಿಯೋದಕ್ಕಾಗೋದಿಲ್ಲ ಅಂತ ಜ್ಯೂಸ್ ಎಲ್ಲ ತೆಗ್ದಿದ್ದಾಯ್ತು. ಇಷ್ಟ ಆಗಿತ್ತು, ಸುಮಾರು 3 ಲೋಟ ಅಷ್ಟ ಆಗಿತ್ತು. ಸ್ವಲ್ಪ ಹೊತ್ತು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ ನಾನು. ನಂತರ ನಾನು ಲೋಟಕ್ಕೆ ಹಾಕೊಳ್ತಾ ಇದ್ದೀನಿ. ಕುಡಿಯೋದಕ್ಕಾಗುವಷ್ಟು ಇದನ್ನ ತೆಳುವ ಮಾಡ್ಕೊಂಡ್ರೆ ಸಾಕಾಗ್ತದೆ. ತೀರಾ ನೀರನ್ನು ಹಾಕ್ಬಾರ್ದು, ತೀರಾ ಗಟ್ಟಿಯಾಗೂ ಇರಬಾರ್ದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಆಯ್ತಾ ಈ ಹೆಸರು ಕಾಳಿನ ಜ್ಯೂಸು. ದೇಹಕ್ಕೂ ಕೂಡ ತುಂಬಾ ತಂಪು ಬೇಸಿಗೆಗಾಲದಲ್ಲಿ. ಇವತ್ತು ಸಂಜೆ ಪಾಪು ಸೈಕಲ್ ರೈಡ್ ಮಾಡ್ತಾ ಇದ್ದ. ಪಕ್ಕದ ಮನೆಯಲ್ಲಿ ಒಂದು ಪಾಪು ಇದ್ದಾನೆ. ಅವನು ನಮ್ ಪಾಪುಗಿಂತ ಒಂದ್ ವರ್ಷ ದೊಡ್ಡವನು ಅಷ್ಟೇನೆ. ಅವ್ನ್ ಬರ್ತಾನೆ ಎಲ್ಲಾದ್ರೂ ಈ ವೀಕೆಂಡ್ ಅಲ್ಲಿ ಬರ್ತಾನೆ. ಪಾಪು ಅವನ್ ಜೊತೆ ಆಟ ಆಡ್ತಾನೆ. ಅಂದ್ರೆ ಆಯುಷಂಗೆ ಯಾವಾಗ್ಲೂ ಬೇಜಾರ್ ಬರ್ತಾ ಇತ್ತು. ಅವ್ನು ಒಬ್ನೇ ಇರ್ತಾ ಇದ್ದ, ನಮ್ ಜೊತೆನೇ ಇರ್ತಾ ಇದ್ದಲ್ವಾ. ಇವಾಗ <laughs> ಪಕ್ಕದ ಮನೆ ಹುಡ್ಗ ಫ್ರೆಂಡ್ ಆಗಿದ್ದಾನೆ, ಅವನಿಗೆ ತುಂಬಾ ಖುಷಿ. ಇಬ್ರುನು ಸುಮಾರು ಹೊತ್ತು ಸೈಕಲ್ ಆಡಿದ್ರು. ಹೇಳ್ತಾ ಇದ್ದ ಎಲ್ಲರ ಹತ್ರನು ನೋಡೋದಕ್ ಬನ್ನಿ ನನ್ ಸೈಕಲ್ ಆಡೋದನ್ನ ಅಂತ. ಹಂಗೆ ಸೈಕಲ್ ಎಲ್ಲ ಆಡ್ಕೊಂಡು ಸ್ವಲ್ಪ ಹೊತ್ತು ನಂತರ ಸ್ನಾನ ಎಲ್ಲ ಮುಗಿಸ್ಕೊಂಡು ಪಾಪು ಮೇಲ್ಗಡೆ ಬಂದಿದ್ದ ಹೋಮ್ ವರ್ಕ್ ಮಾಡ್ಕೊಳ್ಳೋದಕ್ಕೆ. ಕೆಲವೊಂದ್ ದಿನ ಅವ್ನು ಇಲ್ಲಿ ಬರ್ತಾನೆ ಹೋಮ್ ವರ್ಕ್ ಮಾಡ್ಕೊಳ್ಳೋದಕ್ಕೆ. ನನ್ ಹತ್ರ ಕುತ್ಕೋ ಚಿಕ್ಕಮ್ಮ ಅಂತ ಹೇಳ್ತಾನೆ. ಅವ್ನ್ ಪಕ್ಕ ನಾನ್ ಕುತ್ಕೊಂಡ್ರೆ ಆಯ್ತು, ಅವನು ಹೋಮ್ ವರ್ಕ್ ಎಲ್ಲ ಮಾಡ್ತಾನೆ. ಇವತ್ತು ನನ್ಗೆ ತುಂಬಾ ಬರೆಯೋದಿದೆ ಚಿಕ್ಕಮ್ಮ, ನೀನ್ ಹೋಗು ಕಿಚನ್ ಅಲ್ಲಿ ಕೆಲ್ಸ ಇದ್ರೆ ಮಾಡ್ಕೋ ಅಂತ ಹೇಳ್ದ. ನಾನು ಕಿಚನ್ ಅಲ್ಲಿ ಕೆಲ್ಸ ಮಾಡ್ಕೊಳ್ತಾ ಇದ್ದೆ, ಅವ್ನು ಹೋಮ್ ವರ್ಕ್ ಮಾಡ್ತಾ ಕುಂತಿದ್ದ. ಎಲ್ಲಾ ದಿನಾನೂ ಬರ್ತಾನೆ ಅಂತಲ್ಲ, ಒಂದೊಂದ್ ದಿನ ಬರ್ತಾನೆ, ಒಂದೊಂದ್ ದಿನ ಬರೋದಿಲ್ಲ ಈ ತರ. ನೆಕ್ಸ್ಟ್ ಡೇ ನಾನು ಇಲ್ಲಿ ಅನ್ನ ಮಾಡೋದಕ್ಕಿಟ್ಟಿದ್ದೆ, ಸೋಮವಾರದ ಕ್ಲಿಪ್ಪಿಂಗು. ಸ್ವಲ್ಪ ಚಿಟ್ಮುಟ್ಕೆ ಪಲ್ಯ ಮಾಡೋಣ ಅಂತ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇನ್ನ ತೊಗರಿ ಬೇಳೆ ಕೂಡ ನೆನೆ ಹಾಕಿದ್ದೆ ಸಾಂಬಾರ್ ಮಾಡೋದಕ್ಕೆ ಅಂತ. ಈ ಚಿಟ್ಮುಟ್ಕೆ ಪಲ್ಯಕ್ಕೆ ಒಗ್ಗರಣೆಲ್ಲ ಹಾಕಿ ಚಿಟ್ಮುಟ್ಕೆನ ತೊಳೆದು ಈ ತರ ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಸೇರ್ಸಿದೀನಿ. ಇನ್ನ ಇತ್ತು ಚಿಟ್ಮುಟ್ಕೆ. ತುಂಬಾ ಪಲ್ಯ ಮಾಡಿದ್ರೆ ನಮ್ಮ ಮನೆಯಲ್ಲಿ ಖಾಲಿ ಆಗೋದಿಲ್ಲ ಆಯ್ತಾ. ಹಂಗಾಗಿ ಇವತ್ತೇನ್ ಮಾಡಿದ್ದೆ ಅಂತಂದ್ರೆ ಸ್ವಲ್ಪ ಪಲ್ಯ ಮಾಡಿ ಇನ್ನ ಸ್ವಲ್ಪ ಹಂಗೆ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ, ಇನ್ನ ಒಂದಿನ ಮಾಡ್ಕೊಂಡ್ರೆ ಆಯ್ತು ಅಂತ. ಲಾಸ್ಟ್ ಟೈಮ್ ಪಲ್ಯ ಮಾಡಿದಾಗ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿತ್ತು, ಮಾರನೇ ದಿನ ನಮ್ಮ ಮನೆಯಲ್ಲಿ ತಿನ್ನೋದಿಲ್ಲ ಈ ತರ. ಇನ್ನ ಚಿಟ್ಮುಟ್ಕೆ ಪಲ್ಯಕ್ಕೆ ಈ ಸ್ವಲ್ಪ ಸಾಂಬಾರ್ ಪುಡಿ ಎಲ್ಲ ಸೇರ್ಸಿದ್ದೆ. ಇವಾಗ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಬೇಯೋದಕ್ ಬಿಡ್ತಾ ಇದ್ದೀನಿ ಇದನ್ನ. ಬೆಂದ ನಂತರ ಇದಕ್ಕೆ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಕ್ಕರೆ ಸೇರಿಸಿದ್ರೆ ಪಲ್ಯ ಕೂಡ ರೆಡಿ ಆಗ್ತದೆ. ಇವತ್ತು ಸ್ವಲ್ಪ ಮೆಣಸು ಒಣಸ್ಲಿಕ್ಕಿತ್ತು. ವಿಜಯತ್ತೆ ಮನೆ ಮೇಲ್ಗಡೆ ಹೋಗ್ತಾ ಇದ್ದೀನಿ ಮೆಣಸು ಒಣಸೋದಕ್ಕೆ. ಅವ್ರ ಮನೆ ಸ್ಲ್ಯಾಪಿನ ಮೇಲೆ ತುಂಬಾ ಚೆನ್ನಾಗಿ ಬಿಸಿಲು ಬರ್ತದೆ. ಏನಾದ್ರೂ ಒಣಸೋದಿದ್ರೆ ಅಲ್ಲಿಗೆ ಹೋಗ್ಬಿಟ್ಟು ಒಣಸ್ ಬರ್ತೀನಿ. ನಮ್ಮನೆ ಹತ್ರ ನಿಂತ್ಕೊಂಡು ನೋಡಿದ್ರೆ ಗೊತ್ತಾಗ್ತದೆ, ಅಂದ್ರೆ ಬೆಕ್ಕೇನಾದ್ರೂ ಬಂದ್ರೆ ಏನಾದ್ರೂ ಹೋದ್ರುನು ಅಂದ್ರೆ ಗೊತ್ತಾಗ್ತದೆ ಅನ್ನೋಗೋಸ್ಕರ ಇಲ್ಲಿ ಹಾಕ್ತೀನಿ. ಇಲ್ಲಿ ಕೆಳಗಡೆ ಎಲ್ಲ ಇಟ್ಬಿಟ್ರೆ ದನ ಬಂದ್ರೆ ತಿನ್ಕೊಂಡು ಹೊರಟೋಗ್ತದೆ, ಮೆಣಸೆಲ್ಲ ತಿಂತದೆ. ಈ ಕಡೆ ದನ ಅಂತನೂ ಏನು ಬಿಡೋದೇ ಇಲ್ಲ. ಸ್ವಲ್ಪನೇ ಮೆಣಸು ಒಣಸಿರುವಂತದ್ದು ಒಂದು 1/4 ಕೆಜಿ. ಇನ್ನ ಒಂದು 2 ಡೇಸ್ ಅಲ್ಲಿ ಸ್ವಲ್ಪ ಮೆಣಸನ್ನ ತಂದು ಸ್ಟಾಕ್ ಮಾಡ್ಬೇಕು ನಾನು. ಮೆಣಸಿನ ರೇಟ್ ಕೂಡ ಜಾಸ್ತಿ ಆಗಿದೆ, ಇನ್ನ ಜಾಸ್ತಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಅಂಗಡಿನಲ್ಲಿ 400 ರುಪೀಸ್ ಎಲ್ಲ ಇದೆ. ಒಂದ್ 2 ಕೆಜಿ ತಂದಿಟ್ಕೊಂಡ್ರೆ, ಬಿಸ್ಲಿಗೆ ಒಣಸಿಟ್ಕೊಂಡ್ರೆ ಮಳೆಗಾಲಕ್ಕೆಲ್ಲ ಆಗ್ತದೆ ಅಂತ. ನಾನ್ ಮೆಣಸನ್ನ ಅಂದ್ರೆ ಪದೇ ಪದೇ ತರೋದಿಲ್ಲ, ಒಂದ್ 2 ಕೆಜಿ ಈ ತರ ತಂದು ಚೆನ್ನಾಗಿ ಒಣಸಿ ಡಬ್ಬಕ್ ಹಾಕಿ ಇಟ್ಕೊಳ್ತೀನಿ ಈ ತರ. ಇನ್ನ ಈ ಮೆಣಸ್ ತರೋದಕ್ ಮೇಲ್ಗಡೆ ಹೋಗ್ಬೇಕಿತ್ತು, ಅಷ್ಟ್ರಲ್ಲಿ ವಿಜಯತೆ ಬ್ಲೌಸ್ ಪೀಸ್ ಅನ್ನ ತೋರಿಸ್ತಾ ಇದ್ರು. ಹಂಗಾಗಿ ಅಲ್ಲೇ ಕುತ್ಕೊಂಡಿದ್ದೆ ಬ್ಲೌಸ್ ಪೀಸ್ ನೋಡ್ತಾ. ಹಂಗೂ ಮೆಣಸೆಲ್ಲ ತಂದು ಮೆಣಸಿನ ಚೊಟ್ಟೆಲ್ಲ ತೆಗ್ದು ಡಬ್ಬಕ್ ಹಾಕಿ ಎತ್ತಿಟ್ಕೊಂಡೆ. ಸಂಜೆ ಕುತ್ಕೊಂಡು ಧಾರಾವಾಹಿ ನೋಡ್ತಾ ಸೀರೆ ಫಾಲ್ ಹಚ್ತಾ ಕುಂತಿದ್ದೆ. ಅದ್ವಂದ್ ಧಾರಾವಾಹಿ ನೋಡ್ತೀನಿ ಸಂಜೆ ನಾನು 8:30ರಿಂದ 9 ಗಂಟೆವರೆಗೂ ಒಂದ್ ಧಾರಾವಾಹಿ ನೋಡ್ತೀನಿ, ಕಲರ್ಸ್ ಕನ್ನಡದಲ್ಲಿ ಬರುವಂತದ್ದು.
ರಾತ್ರಿ 10 ಗಂಟೆ ಸ್ನೇಹಿತರೆ, ಒಂದಿಷ್ಟು ಸ್ಟಾಕ್ ಬಂದಿದೆ.
ತುಂಬ ಸ್ಟಾಕ್ ಇದೆ ಇಲ್ಲಿ, ಎಲ್ಲಾನು ನಾಳೆ ವಿಡಿಯೋ ಮಾಡ್ಬೇಕು ನಾನು. ಇನ್ನು ಇದೆಲ್ಲ ವಿಜಯತೆ ಕೊಟ್ಟಿರುವಂತಹ ಬಟ್ಟೆ ಆಯಿತಾ, ಎಲ್ಲ ಸೀರೆಗಳು, ಎಲ್ಲ ಸೀರೆಗೆ ಪಾಲ್ ಹಚ್ಚಬೇಕು. ಒಂದಿಷ್ಟ ಆಗಿದೆ ಇಲ್ಲಿ. ಇನ್ನು ಇವಾಗ ಇದೊಂದು ಸೀರೆ, ಇದೊಂದು ಸೀರೆ ಪಾಲ್ ಹಚ್ಚಬೇಕು. ಇನ್ನು ಒಂದಿಷ್ಟಿದೆ. ಇದರಲ್ಲಿ ಏನಿಲ್ಲ ಅಂತಂದ್ರೂ ಒಂದು ಏಳೆಂಟು ಸೀರೆ ಇರಬಹುದು, ಗೊತ್ತಿಲ್ಲ, ನೋಡಿಲ್ಲ. ಇನ್ನ ಕೆಲಸಗಳು ನಡೀತಾ ಇದೆ. ಇತ್ತೀಚೆಗೆ ವಿಡಿಯೋ ಕಡೆ ಗಮನ ಕೊಡೋದಕ್ಕಾಗ್ತಾ ಇಲ್ಲ. ಈ ಥರ ಎಲ್ಲ ಕೆಲಸನೂ ಕೂಡ ಬ್ಯಾಲೆನ್ಸ್ ಮಾಡಬೇಕು. ಅಂದರೆ ಎಲ್ಲೋ ಆಚೆ ಹೋಗ್ತಾ ಇಲ್ಲ, ಮನೆಯಲ್ಲೇ ಇರ್ತೀನಿ ಅಲ್ವಾ, ಹಾಗಾಗಿ ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗ್ತಾ ಇಲ್ಲ ಅಷ್ಟೇನೆ. ಹಾಗೆ ವಿಡಿಯೋ ರೆಕಾರ್ಡಿಂಗ್ ಕೂಡ ಮಾಡೋದಕ್ಕಾಗ್ತಾ ಇಲ್ಲ ಇತ್ತೀಚೆಗೆ. ಅಂದರೆ ಮನೆಯಲ್ಲೇ ಇರ್ತೀನಿ ಅಲ್ವಾ, ಹಾಗಾಗಿನೂ ಏನೋ ಗೊತ್ತಿಲ್ಲ. ಒಂದೆರಡು ದಿನ ಅಮ್ಮ ಇದ್ರು ಒಂಥರ ಖುಷಿ ಅಂತ ಅನಿಸ್ತಾ ಇತ್ತು. ಇನ್ನು ನಾಳೆ ನಾನು ವಿಡಿಯೋ ಮಾಡಿದಾಗ ನಾಳೆ ವ್ಲಾಗಲ್ಲಿ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡಿರ್ತೀನಿ, ಮೀಶೋ ಬಟ್ಟೆ ಎಲ್ಲ ರಿವ್ಯೂ ಮಾಡಿರುವಂಥದ್ದು. ಇನ್ಸ್ಟಾಗ್ರಾಮಲ್ಲಿ ಚೆನ್ನಾಗಿ ಹೋಗ್ತಾ ಇದೆ ವಿಡಿಯೋಸ್ ಎಲ್ಲನೂ ಕೂಡ, ಅಲ್ಲಿ ಅಪ್ಲೋಡ್ ಮಾಡ್ತೀನಿ ಅಲ್ವಾ, ಹಾಗಾಗಿ ಚೆನ್ನಾಗಿ ಹೋಗ್ತಾ ಇದೆ. ಪ್ರತಿದಿನ ನಾನು ಅಪ್ಲೋಡ್ ಮಾಡ್ತೀನಿ ಅಲ್ಲಿ, ಆದರೆ ಕೆಲವೊಂದು ದಿನ ಸ್ಟಾಕ್ ಇಲ್ಲದೆ ಇದ್ದಾಗ ಮಿಸ್ ಆಗ್ತದೆ ವಿಡಿಯೋ ಹಾಕುವಂಥದ್ದು. ಇನ್ನು ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.